ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಕನ್ನಡ 12ರ ಸರಣಿ ಆರಂಭವಾಗಲಿದ್ದು, ಈ ಬಾರಿಯೂ ಕೂಡ kiccha sudeep ಅವರು ನಡೆಸಿಕೊಡಲಿದ್ದಾರೆ. ಕೊನೆಯ ಬಾರಿ ಬಹಳಷ್ಟು ದಾಖಲೆ ಮಾಡಿದ ಗರಿಮೆ ಹೊಂದಿರುವ ಬಿಗ್ ಬಾಸ್ ಈ ಬಾರಿ ಏನೇನು ದಾಖಲೆ ಮಾಡುತ್ತೆ ಅನ್ನುವ ಕುತೂಹಲ ಜನರಲ್ಲಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ ಬಾರಿ ಯಾವ ಯಾವ ಕಂಟೆಸ್ಟ್ಗಳು ಭಾಗವಹಿಸಲಿದ್ದಾರೆ ಎಂದು ಜನಗಳಿಗೆ ಬಹಳ ಕುತೂಹಲವಿದ್ದು, ಅದನ್ನು ಈಗ ಆಲ್ರೆಡಿ ಜಾಲತಾಣಗಳ ಮೂಲಕ ಬಹಳಷ್ಟು ಚರ್ಚೆಯಾಗುತ್ತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಸೆಪ್ಟೆಂಬರ್ 28, ಇದೇ ತಿಂಗಳು ಸೆಪ್ಟೆಂಬರ್ 28ರಂದು ಬಿಗ್ ಬಾಸ್ 12ರ ಗ್ರ್ಯಾಂಡ್ ಓಪನಿಂಗ್ ಆಗಲಿದ್ದು, ಅದರಲ್ಲಿ ಯಾವ ಯಾವ ಕಂಟೆಸ್ಟ್ಗಳು ಇರುತ್ತಾರೆ ಎಂದು ಜನಗಳಲ್ಲಿ ಬಹಳಷ್ಟು ಕುತೂಹಲವಿದೆ. ಅದರಲ್ಲಿ ಮೊದಲನೆಯದಾಗಿ ನೋಡಿದರೆ ವಿಜಯ ಸೂರ್ಯ. ಇವರು ದೃಷ್ಟಿಬೊಟ್ಟು ಅನ್ನುವ ಸೀರಿಯಲ್ನಿಂದಲೇ ಭಾಳ ಫೇಮಸ್ ಆಗಿದ್ದಾರೆ. ಆನಂತರ ಎರಡನೆಯದಾಗಿ ಬರುವುದು ಅನನ್ಯ ಅಮರ್ ಎಂದು. ಇವರು ರಿಯಾಲಿಟಿ ಶೋ ಮಾಡಿ ಫೇಮಸ್ ಆಗಿದ್ದಾರೆ. ಇವರು ಕೂಡ ಬಿಗ್ ಬಾಸ್ 12ರ ಸರಣಿಗೆ ಬರಬಹುದು ಎಂದು ಬಹಳ ಸುದ್ದಿಗಳು ಹಬ್ಬುತ್ತಿವೆ. ಇನ್ನು ಮೂರನೆಯದಾಗಿ ನೋಡಿದರೆ ಸಮೀರ್ MD. Sameer MD ಯಾರಿಗೆ ತಾನೇ ಗೊತ್ತಿಲ್ಲ? ಇತ್ತೀಚೆಗೆ ನಡೆದಂಥ ಧರ್ಮಸ್ಥಳದ ಸೆನ್ಸೇಷನಲ್ ವಿಡಿಯೋ ಉತ್ಪಾದಕರು ಇವರೇ ಆಗಿದ್ದು, ಇವರು ಈಗ ಬಿಗ್ ಬಾಸ್ 12ರ ಮನೆಗೆ ಬರಲಿದ್ದಾರೆ ಎಂದು ರೂಮರ್ಸ್ ಹರಡಿವೆ. ಆನಂತರ ಅರವಿಂದ್. ಇನ್ನು ನಾಲ್ಕನೆಯದಾಗಿ ನೋಡುವುದಾದರೆ Arvind Ratan, famous astrology and numerologist ಅವರು. ಇವರು ಕೂಡ ಬಿಗ್ ಬಾಸ್ 12ರ ಮನೆಗೆ ಬರುತ್ತಾರೆ ಎಂದು ರೂಮರ್ಸ್ ಹಬ್ಬಿದ್ದು, ಇದಾದ ನಂತರ ಅಭಿಜಿತ್ ರಾವ್, ಫೇಮಸ್ ಆ್ಯಕ್ಟರ್, ಎಲ್ಲರಿಗೂ ತಿಳಿದಿದ್ದೆ. ಇವರು ಕೂಡ ಈ ಪಟ್ಟಿಯಲ್ಲಿ ಇದ್ದಾರೆ. ಇದಾದ ನಂತರ ಇನ್ನು ಗಿಲ್ಲಿ ನಟ, ಇವರೂ ಕೂಡ ಬರುವ ಸಾಧ್ಯತೆಗಳು ಹೆಚ್ಚಿವೆ. ಇನ್ನು ಅದಾದ ನಂತರ ತೇಜಸ್ ಗೌಡ, ಇವರು ಗೊತ್ತೇ ಇದೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಆನಂತರ ಯೂಟ್ಯೂಬ್ಗಳಲ್ಲಿ ಇವರು ಮಾಡುವ ವಿಡಿಯೋ ಟ್ರೋಲಿಂಗ್ ಇಂದನೇ ಬಹಳ ಫೇಮಸ್ ಆಗಿರುವ ಇವರು ಈಗ ಇವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಡುವ ಸೂಚನೆ ನೀಡಿದ್ದಾರೆ. ಅದಾದ ನಂತರ RK Chandan, ಮಾಂಗಲ್ಯಂ ತಂತುನಾನೇನ ಎಂಬ ಸೀರಿಯಲ್ನಿಂದನೇ ಫೇಮಸ್ ಆಗಿರುವ ಇವರು ಕೂಡ ಬರುವ ಸಾಧ್ಯತೆ ಇದೆ. ಇನ್ನು ಮೌನ ಗುದ್ದೆಮನೆ ಚಾರುಲತಾ ಎಂಬ ಸೀರಿಯಲ್ನಿಂದ ಇವರು ಫೇಮಸ್ ಆಗಿದ್ದು, ಇವರು ಕೂಡ ಬರುವ ಫೇಮಸ್ ಮಾತಿದೆ. ಇನ್ನು ಬಾಲು ಬೆಳಗುಂದಿ ಇವರು ಗೊತ್ತೇ ಇದೆ, ಇಡೀ ಕರ್ನಾಟಕ ಸೆನ್ಸೇಷನಲ್ ಸರಿಗಮಪ ಶೋನಲ್ಲಿ ಇವರು ಹಾಡು ಹಾಡಿರುವ ಹಾಗೂ ಯೂಟ್ಯೂಬ್ನಲ್ಲಿ ಇವರು ಹಾಡುಗಳು ಸೆನ್ಸೇಷನಲ್ ಆಗಿ ಹಿಟ್ಟಾಗಿ ಇವರು ಎಲ್ಲ ಉತ್ತರ ಕರ್ನಾಟಕಕ್ಕೆ ಫೇಮಸ್ ಆಗಿದ್ದಾರೆ. ಇದಾದ ನಂತರ ಸಲ್ಮಾನ್ ಅಹ್ಮದ್ ಇವರು ಕೂಡ, ಅಂದರೆ ಇವರು ಕಿರಿಕ್ ಪಾರ್ಟಿಯ ವಿಲನ್ ಪಾರ್ಟ್ ಮಾಡಿರುವ ಇವರು ಕೂಡ ಬರುವ ಸಾಧ್ಯತೆ ಇದೆ. ಇನ್ನು ಅದಾದ ನಂತರ 12ನೇದಾಗಿ ಆ್ಯಶ್ ಮೆಲ್ಲೋ, ಭೀಮಾ ಅನ್ನುವ ಮೂವಿಯಲ್ಲಿ ಇವರು ಲೇಡಿ ಹುಡುಗಿಯಾಗಿ ಆ್ಯಕ್ಟ್ ಮಾಡಿರುವ ಈ ಹುಡುಗಿಯು ಕೂಡ ಬರುವ ಸಾಧ್ಯತೆ ಇದೆ. ಇನ್ನು 13ನೇದಾಗಿ ವಾಣಿ ಬಯ್ಯಂ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ವಾಣಿ ಬಯ್ಯಂ ಕೂಡ ಇವರು ಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇನ್ನು ದಿಲೀಪ್ ಶೆಟ್ಟಿ ಕೂಡ ಅವರು ಬರುತ್ತಾರೆ ಎಂಬ ಮಾತಿದೆ. ಅದಾದ ನಂತರ ದಿವ್ಯಾ ವಸಂತ್, BTVಯ TV anchor ಆಗಿ ಕೆಲಸ ಮಾಡಿರುವ ದಿವ್ಯಾ ವಸಂತ್ ಅವರು ಕೂಡ ಬರುವ ಸಾಧ್ಯತೆ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಇವರೆಲ್ಲ ಬರುವ ಹೆಚ್ಚು ಸಾಧ್ಯತೆಗಳು ಇದ್ದು ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ನಿಮಗೇನಾದರೂ ಅನಿಸಿದ್ದರೆ ಅದು ಕಮೆಂಟ್ನಲ್ಲಿ ತಿಳಿಸಿ ಎಂದು ಹೇಳುತ್ತಾ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಇದೇ ಥರ ವಿಡಿಯೋ ಅಪ್ಡೇಟ್ಗಳಿಗಾಗಿ ಕಮೆಂಟ್ ಹಾಗೂ ಶೇರ್ ಮಾಡ್ತಾಯಿರಿ.